ABCD ಹೇಳು.
ABCD.
ಸುಬ್ಬುರು ಮಕ ತೋರಿಸಿ ಕೆಡ್ಸ್ತವ್ರದ್ದು ಮಕ ನೋಡಿ.
ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ.
ಡಬ್ಬ ಥರ ಐತೆ. ನೀಟಾಗಿ ತೊಳಿಯಮ್ಮ.
ಎಲ್ಲ ಚೆನ್ನಾಗದ?
ಚೂರು ಪುಡಿ ಹಾಕು.
ಹುಚ್ಚೆಳ್ಳು ಪುಡಿ ಹಾಕ್ತೀನಿ. ಹಾಯ್, ನಮಸ್ತೆ ಎಲ್ಲರಿಗೂ. ನಾನು welcome to my YouTube channel. ನಾನು ಇವತ್ತಿಂದ ಒಂದು ಚಾಲೆಂಜ್ ತಗೋಬೇಕು ಅಂತ ಇದ್ದೀನಿ. ಏನಂದರೆ 100 ಡೇಸ್ ನಾನು ಮಿನಿ ವ್ಲಾಗ್ ಹಾಕ್ತೀನಿ. ಮಿನಿ ವ್ಲಾಗಲ್ಲಿ ಕುಕ್ಕಿಂಗ್ ಇರುತ್ತೆ, ಕ್ರಿಯೇಟಿವ್ಸ್ ಇರುತ್ತೆ ಮತ್ತು ಹೋಮ್ ಡೆಕೋರೇಷನ್ ಹೇಗೆ ಮಾಡೋದು ಅಂತ ಡೈಲಿ ಒಂದೊಂದು ಲಾಂಗ್ ವಿಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬಂದು ನಾನು ಮಡಕೆ ತೊಗೊಂಬಂದಿದ್ದೀನಿ. ಮಡಕೆಯಲ್ಲಿ ಒಲೆಯಲ್ಲಿ ಇದ್ಕಿದ ಬೇಳೆ ಸಾರು ಮಾಡ್ತೀನಿ. ಇದ್ಕಿದ ಬೇಳೆ ಸಾರು ಹೆಂಗೆ ಮಾಡೋದು? ಬಟ್ ಆಲ್ರೆಡಿ ಎಲ್ಲ ಮಾಡ್ತಾರೆ, ನಂದೇನು ಡಿಫ್ರೆಂಟ್ ಇಲ್ಲ. ಬಟ್ ನಾನು ಯಾವ ಥರ ಮಾಡ್ತೀನಿ, ಒಲೆಯಲ್ಲಿ ಯಾವ ಥರ ಮಾಡ್ತಾಯಿದ್ದೀನಿ, ಆ ಹೊಸ ಮಡಿಕೆಲಿ ಯಾವ ಥರ ಬರುತ್ತೆ ಸಾರು ನೋಡೋಣ. ನನ್ನ ಮಣ್ಣಿನ ಒಲೆ ಏನಿಲ್ಲ, ನಂದು ಶ್ರೀಶಕ್ತಿ ಸಂಘದ ಒಂದು ಒಲೆ ಇದೆ. ಆ ಒಲೆಯಲ್ಲಿ ಇಲ್ಲಿ ಆಚೆ ಹಾಕಿ ರೆಡಿ ಮಾಡ್ತೀನಿ. ಅದೆಲ್ಲ ಒಂಚೂರು ರೆಡಿ ಮಾಡೋದು ಇದು ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಎಲ್ಲರೂ. ಇಲ್ಲ ನಿಮ್ಗೇನಾರ ಡೌಟ್ ಇದ್ದರೆ, ನಿಮ್ಗೇನಾರ ಹೇಳಬೇಕು ಅನ್ಸಿದ್ರೆ, ನನ್ನ ವೀಡಿಯೋದಲ್ಲಿ ಚೇಂಜಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನಾನು ಎಲ್ಲರ ಕಮೆಂಟ್ಗೂ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಈಗ ನಾನು ಒಲೆ ಎಲ್ಲ ರೆಡಿ ಮಾಡ್ಕೊತೀನಿ.
Take a break.
ರುಬ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಏನೇನು ಮಸಾಲೆ ಐಟಮ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಬೆಳಗ್ಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಒಂದು ಈರುಳ್ಳಿ. ಈರುಳ್ಳಿ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ತೀನಿ. ಒಂದು ಟೊಮೊಟೊ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಹುರ್ಗಡ್ಲೆ. ಇಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಒಂಚೂರು ಸಾಂಬಾರು ಪುಡಿ, ಮನೆ ಸಾಂಬಾರು ಪುಡಿ 3 ಸ್ಪೂನ್ ಹಾಕ್ತೀನಿ.
ಡ್ಯಾನ್ಸ್ ಮಾಡ್ತವ್ರೆ. ಸ್ವಲ್ಪ ಸ್ವಲ್ಪ ಸಾಕು.
ಬಿಸಿ ಆಯಿತು. ಈಗ ನಾನು ಏನೇ ಐಟಮ್ ಅಂದರೆ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಬೇಳೆ, ಮಸಾಲೆ ತೋರಿಸಿದ ಮಸಾಲೆ ರುಬ್ಕೊಂಡಿದ್ದೀನಿ. ಇಷ್ಟೇ ಉಪ್ಪು. ಈಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯಿದೆ. ಇದಕ್ಕೆ ಸಾಸಿವೆ, ಈಗ ಒಂಚೂರು ಕರಿಬೇವು, ಈಗ ಒಂಚೂರು ಈರುಳ್ಳಿ.
ಚೆನ್ನಾಗಿ ಹುರ್ಕೊತೀನಿ. ಈಗ ನನ್ನ ಮುಖ ತೋರಿಸು. ನೆಕ್ಸ್ಟು ಅಡುಗೆ ಮನೇನ ಸ್ವಲ್ಪ ನನಗೆ ಯೂಟ್ಯೂಬ್ಗೆ ಅಂತಲೇ ಅಡುಗೆ ಮನೆ ಮ್ಯೂಟ್ ಮಾಡುವ ಇದೆ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ರುಬ್ಕೊಂಡಿರೋ ಮಸಾಲೆ ಏನೇನು ರುಬ್ಕೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಆ ಮಸಾಲೆ ಪೂರ್ತಿ ಹಾಕ್ತೀನಿ. ಕಲಿತಪ್ಪ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸಾಂಬಾರು ಈಗ ಕುದೀತಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ, ಕಾಳು ಬೆಂದಿದೆ. ಅನ್ನಕ್ಕೆ ನೀರು ಇಟ್ಬಿಟ್ಟು ಮುಚ್ತೀನಿ.
ಇದು ಸೊಸೈಟಿ ಅಕ್ಕಿ.
ಅಕ್ಕಿ. ನಾನು ಯೂಟ್ಯೂಬ್ಗೆ ಅಂತಲೇ ಚಿಕ್ಕದು ಮರ ತಂದು ಮಾಡ್ಕೊಂಡಿದ್ದೀನಿ. ಇಲ್ಲಿರೋ ಐಟಮ್ ಎಲ್ಲ ಯೂಟ್ಯೂಬ್ ಬೇಕು ಅಂತಲೇ ತಗೊಂಡಿರೋದು. ಇನ್ನೂ ಕೆಲವೊಂದು ಐಟಮ್ ತರಬೇಕು, ತಗೊಂಬರ್ತೀನಿ. ಮಾಡಿಲ್ಲ, ಬಟ್ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋಂಗಾಗಿದ್ರೆ ಹೆಂಗೆಂಗೋ ಚೇಂಜ್ ಮಾಡಿಬಿಡ್ತಿದ್ದೆ. ಬಟ್ ಮಾಡೋಕ್ಕೆ ಶಕ್ತಿ ಬೇಕು. ನಮ್ಮ ಶಕ್ತಿ ಎಷ್ಟಿದೆ ಅಷ್ಟು, ಸ್ಟೆಪ್ ಬೈ ಸ್ಟೆಪ್.
ಎಲ್ಲ ಗಾಂಧಿ ಬಜಾರ್.
ಹ್ಞೂ, ನಾವು ಗಾಂಧಿಗಳೇ, ನ್ಯಾಯವಂತರು, ಅದಕ್ಕೆ ಗಾಂಧಿ ಬಜಾರ್.
ಗಾಂಧಿ ಬಜಾರ್ ಹಂಗೇನಿಲ್ಲ ಪಾಪ. ಮಣ್ಣಿನ ಮಡಿಕೆ ಎಲ್ಲ ಗಾಂಧಿ ಬಜಾರಲ್ಲಿ ಎಲ್ಲಿ ಕೊಡ್ತಾರೆ ಹೇಳು? ಫುಟ್ಪಾತ್ ಮೇಲೆ.
ಅಕ್ಕಿಗೆ ನೀರು ಇಟ್ಟಿದ್ದೀನಿ. ಕೈ ಸಿಕ್ಕಾಪಟ್ಟೆ ಸುಡ್ತಿದೆ.
ಹುಷಾರು, ಇನ್ನ ಯೂಟ್ಯೂಬ್ ಚಾನಲ್ ಮಾಡಬೇಕು.
ಇನ್ನೂ ಇದಾಗಿಲ್ಲ, ಅದಕ್ಕೆ ಮುಚ್ಚಿದ್ದೀನಿ. ಹೊಸ ಮಡಿಕೆ ಒಡೆದೋಗುತ್ತೆ ಅನ್ನೋ ಭಯ ಪುಕ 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 ಅಂತಿತ್ತು. ಬಟ್ ಒಡೆದೇನು ಹೋಗಿಲ್ಲ. ಸ್ವಲ್ಪ ನೀರಲ್ಲಿ ಹಾಕಿ ನೆನೆ ಹಾಕಿ ಅಂತ ಹೇಳಿದ್ರು ಅವರು. ನೀರಲ್ಲಿ 2 ಅವರ್ ನೆನೆಸ್ಬಿಟ್ಟು ಆಮೇಲೆ ಅಡುಗೆ ಮಾಡಮ್ಮ, ಏನಾಗಲ್ಲ ಅಂತ. ಹಂಗೆ ನೀರಲ್ಲಿ ನೆನೆಸಿ ಹಿಂಗೆ ಮಾಡ್ತಾಯಿದ್ದೀನಿ. ಸಾಂಬಾರು ಚೆನ್ನಾಗಾಗಿ ಬಂತು, ಅನ್ನನೂ ಹಂಗೆ ಆಗುತ್ತೆ ಅಂತ. ಚಿನ್ನು, ನನ್ನ ಮಕ್ಳು ಕಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ.
ಮಕ್ಕಳಲ್ಲ ಇವರು, ನಮ್ಮ ಚಿಕ್ಕಮ್ಮನ ಮಕ್ಕಳು.
ಸ್ವಲ್ಪ ಕತ್ಲೆ ಕತ್ಲೆ ಅನ್ಸುತ್ತೆ. ಇಲ್ಲಿಗೊಂದು ಲೈಟ್ ಹಾಕ್ಸ್ಕೊತೀನಿ. ಇಂಪ್ರೂವ್ ಮಾಡ್ಕೊಬೇಕು, ಬಟ್ ಟೈಮ್ ಬೇಕು ನಾನು ಇಂಪ್ರೂವ್ ಆಗೋಕ್ಕೆ.
ಮತ್ತು ನಿಮ್ಗೇನಾರ ಚೇಂಜಸ್ ಬೇಕಾ ನಮ್ಮ ಚಾನಲಲ್ಲಿ? ಏನಾರ ನಿಮಗೇನಾರ ಹಿಂಗೆ ಮಾಡ್ಬೋದಿತ್ತು ಅಂತ ಏನಾರು ಐಡಿಯಾಸ್ ಕೊಡೋದಾದರೆ ನಂಗೆ ಕಮೆಂಟ್ ಮಾಡಿ.
ಕಮೆಂಟ್ ಬಾಕ್ಸ್ ನಿಮಗೋಸ್ಕರನೇ ಬಿಟ್ಟಿರೋದು, ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ತೀನಿ. ಸಾಕಮ್ಮ, ಸಾಕು. ನೀರು ಚೆನ್ನಾಗಿ ಕುದಿ ಬರ್ತಿದೆ. ಈಗ ಅಕ್ಕಿ ಹಾಕ್ತೀನಿ. ನೋಡಿ, ಸಾರು ಬೇಯ್ತಿದಂಗೆ ನಮ್ಮ ಮನೆ ಟೇಸ್ಟ್ ಮಾಡ್ತಾವ್ರೆ. ಅಪ್ಪ, ಹೆಂಗಿದ್ಯಪ್ಪ ಸಾರು?
ಹಂಗೆ ಇದೆ.
ಸಾರು ಹೆಂಗಿದೆ ಅಂತ ಹೇಳು, ರಿವ್ಯೂ ಕೊಡು. ಕತ್ತೈತಾ?
ಚೆನ್ನಾಗಿ ಕಣೋ.
ಉಪ್ಪು ಖಾರ ಎಲ್ಲ ಚೆನ್ನಾಗದ?
ಹ್ಞೂ. ಚೂರು ಪುಡಿ ಹಾಕು.
ಹುಚ್ಚೆಳ್ಳು ಪುಡಿ ಹಾಕ್ತೀನಿ. ನಾವು ಅಂದರೆ ಸುಮ್ಮನೆನಾ? ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ? ನೀರು ಕುದೀತಿದೆ, ಈಗ ಹಸಿಟ್ಟು ಹಾಕ್ತೀನಿ. ಮುದ್ದೆ ಗಿಡಿಸ್ಕೊಂಡು ಮತ್ತೆ ಸಾಂಬಾರು ಬಿಸಿಗೆ ಇಕ್ತೀನಿ.
ಎರಡೆರಡು ಸತಿ.
ಸಾರು ಆಗಲೇ ನಮ್ಮ ಮನೆಯವರು ಅರ್ಧಕ್ಕರ್ಧ ಖಾಲಿ ಮಾಡಿಬಿಟ್ಟವ್ರೆ. ಬೆಳಗ್ಗೆ ಅಷ್ಟೊತ್ತು ಸಾಂಬಾರು ಇರಲ್ಲ.
ಅದು ಸಖತ್ತಾಗೈತಾ?
ಮಾಡಿರೋದು ಯಾರು ಹೇಳು? ನಾವು.
YouTube aunty.
S.
YouTube aunty ಮಾಡಿ.
ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಎತ್ತು ನಿನ್ ಕೈಯ.
ಹೆಂಗೆ ಹಿಡ್ಕೊಳ್ಳ? ಏನಕ್ಕೆ ಈ ಥರನೇ ಇಟ್ಕೊಂಡು ಕಟ್ಟಬೇಕು?
ಆ ಥರ ಇಟ್ಕೊಳೋದು, ಅವಾಗ ಅದು ನೀಟಾಗಿ ಮುದ್ದೆ ತಪ್ಪಲೆ ಕೂರುತ್ತೆ ಅಂತ. ಗಂಟು ಹೊಡಿಯುತ್ತೆ, ಚೆನ್ನಾಗಿ ಗಂಟು ಹೊಡಿಬೇಕು. ನೀನು ಎಷ್ಟು ಚೆನ್ನಾಗಿ ಮುದ್ದೆ ತಿರುತ್ತೆ, ಎಷ್ಟು ಚೆನ್ನಾಗಿ ಗಂಟು ಹೊಡಿತೆ, ಅಷ್ಟು ಚೆನ್ನಾಗಿ ಮುದ್ದೆ ತಿನ್ನೋಕೆ ಚೆನ್ನಾಗಿರುತ್ತೆ.
ಹ್ಞೂ, ತಿರ್ವಾಕು ಬರಲ್ಲ, ತಿನ್ನೋಕ್ಕೂ ಬರಲ್ಲ.
ನಾನು ಕಲಿಸ್ಕೊಡ್ತೀನಿ. ಮುದ್ದೆ ತಿರೋಕೆ ಅಂತಲೇ ಇದನ್ನು ನಾನು ತಗೊಂಬಂದಿದ್ದೀನಿ.
ಸುಮ್ಮನೆ ಇದೆ ಪೂರ್ವಿ.
ಹುಚ್ಚೆಳ್ಳು ಪುಡಿ ಹಾಕ್ತಾಯಿದ್ದೀನಿ ಈಗ.
ಬೆಂಡೆಕಾಯಿ ತೋಟದಲ್ಲಿ.